ನಿನಗೆ ಈಗ ಸಾವಿರಾರು ಕೋಟಿ ಸಕ್ಕರೆ ಕಂಪನಿ ಇವೆಲ್ಲವೂ ಎಲ್ಲಿಂದ ಬಂತು ಹೇಳ್ಬೇಕು. ಇದನ್ನು ನಾವು ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ ಮಿಸ್ಟರ್ ಯತ್ನಾಳ್, ಇದು ಸರಿಯಲ್ಲ. ಎಲುಬಿಲ್ಲದ ನಾಲಿಗೆ ಅಂತ ಹರಿಬಿಡಬೇಡ. ನಾವು ನಿಮಗೆ ಗೌರವ ಕೊಟ್ಟಿದ್ದೀವಿ. ಆಯಿತು, ಕುಟುಂಬ ರಾಜಕಾರಣ ಅಂತ ಹೇಳ್ತೀರಪ್ಪ ನೀವು ಏಳೆಂಟು ಜನ, ಐದಾರು ಜನ ಅಷ್ಟೇ ನೀವು ಭಿನ್ನಮತಿಯರು. ಇವರು ಮೂಲ ಬಿಜೆಪಿ ಅಲ್ಲ, ಬಿಜೆಪಿಗೆ ಮೂಲ ಇವರು. ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡ್ರಿ ಅಂದ್ರೆ ಯಡಿಯೂರಪ್ಪನ ವಿಜಯ ವಿರುದ್ಧ ಹೋರಾಟ ಮಾಡ್ತಿಲ್ಲ, ನೀವು ಬಿಜೆಪಿಗೆ ಮೂಲ. ಆಯ್ತು, ಸಿದ್ದೇಶ್ವರ ಸಂಸ್ಥೆ ಕಟ್ಟಿದ್ದು ನೀನಲ್ಲಪ್ಪ. ಆ ಸಿದ್ದೇಶ್ವರ ಎಂತ ಹೆಸರಿದೆ, ಆ ಸಂಸ್ಥೆಯಲ್ಲಿ ಬಂದು ಹೊಕ್ಕೊಂಡು ಇಡೀ ಸಂಸ್ಥೆ ಕಬ್ಜಾ ಮಾಡ್ಕೊಂಡು ಅದಕ್ಕೆ ನಿನ್ನ ಮಗನ ಕುಟುಂಬ ರಾಜಕಾರಣ ಅಂತ ಹೇಳ್ತೀಯಲ್ಲ, ಅದಕ್ಕೆ ನಿನ್ನ ಮಗನನ್ನ ಯಾಕಪ್ಪ ಡೈರೆಕ್ಟರ್ ಮಾಡ್ಕೊಂಡ್ ಮಾಡ್ಕೊಳ್ತದಿ? ಮತ್ತು ಸಿದ್ಧಿಸಿರಿ ಸೌಹಾರ್ದಕ್ಕೆ ನಿನ್ನ ಧರ್ಮಪತ್ನಿ ನಿನ್ನ ಮಗ ಬೇಕಾ? ಇದು ಕುಟುಂಬ ರಾಜಕಾರಣ ಅಲ್ವಾ? ಸರ್ಕಾರಿ ವೇದಿಕೆಗಳಲ್ಲಿ ನಿನ್ನ ಮಗ ಮಗನನ್ನ ವೈಭವೀಕರಿಸ್ತೀರಿ, ಇದು ಕುಟುಂಬ ರಾಜಕಾರಣ ಅಲ್ವಾ? ಉದ್ಘಾಟನೆ ಶಂಕುಸ್ಥಾಪನೆಗೆ ಹೋದ್ರೆ ನಿನ್ನ ಮಗನನ್ನ ವೈಭವೀಕರಿಸ್ತೀಯಲ್ಲಪ್ಪ. ಅಂದ್ರೆ ಮುಂದಿನ ಜನರೇಷನ್ ರಾಜಕಾರಣದಲ್ಲಿ ನನ್ನ ಮಗ ಅಂತೇಳಿ ಫಿಕ್ಸ್ ಮಾಡಕ್ ಹೊಂಟ್ರೆ ನೀವು ಯಡಿಯೂರಪ್ಪನವರ ಕುಟುಂಬಕ್ಕೆ ಮಾತಾಡೋ ಯಾವುದೇ ನೈತಿಕ ಹಕ್ಕಿಲ್ಲ. ನಾವು ಹೇಳಿದೀವಿ, ಹಿಂದಿನ ಹಿರಿಯರು ಕಟ್ಟಾಜಿ ಹೇಳಿದ್ರು, ಅನಂತ್ ಕುಮಾರ್, ನಾವು ಬಹಳಷ್ಟು ಜನ ಹಿರಿಯರು ನೆನಪು ಮಾಡ್ಕೊಂಡಿದ್ದೀವಿ ಅನೇಕ ಬಾರಿ. ಅವರ ಆಶೀರ್ವಾದ ಯಡಿಯೂರಪ್ಪ ಸಂಘಟನೆ ಮಾಡಿ ಪಾದಯಾತ್ರೆ, scooter, C K R four five ಇವೆಲ್ಲ ಹೋರಾಟ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ದು ಈ ರಾಜ್ಯದ ಕಾರ್ಯಕರ್ತರ ಮುಖಂಡರ ಸಹಕಾರದಿಂದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಯಡಿಯೂರಪ್ಪ ಪಕ್ಷವನ್ನು ಕಟ್ಟಿರಂತ ಮರಿ ಜೈಲಿಗೆ ಹೋದ್ರು, ಸ್ವಾರ್ಥಕ್ಕೋಸ್ಕರ ಹೋಗಲಿಲ್ಲ. ಶಿಕಾರಿಪುರದಲ್ಲಿ ದಿವಂಗತ ವೆಂಕಟಪ್ಪನವರು ತಲೆ ಹೊಡೆದಾಗ ನೆಲಕ್ಕೆ ಬಿದ್ದಿದ್ರು, ಅವರ ತಲೆಯಲ್ಲಿ ರಕ್ತ ಸೋರ್ತದ್ದು. ಅವಾಗ ಎಲ್ಲಿದ್ದಪ್ಪ ನೀವೆಲ್ಲ? ಎಲ್ಲಿದ್ರೆ ಅವಾಗ? ಮೂಲ ಬಿಜೆಪಿ ಅಂತ ಹೇಳ್ತಿಲ್ಲ ನೀವು, ಬಿಜೆಪಿ ಮೂಲ. ಆ ನಿನಗೆ ಈಗ ಸಾವಿರಾರು ಕೋಟಿ ಸಕ್ಕರೆ ಕಂಪನಿ ಇವೆಲ್ಲವೂ ಎಲ್ಲಿಂದ ಬಂತು ಹೇಳ್ಬೇಕು. ಇದನ್ನು ನಾವು ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ ಮಿಸ್ಟರ್ ಯತ್ನಾಳ್, ಇದು ಸರಿಯಲ್ಲ. ಎಲುಬಿಲ್ಲದ ನಾಲಿಗೆ ಅಂತ ಹರಿಬಿಡಬೇಡ. ನಾವು ನಿಮಗೆ ಗೌರವ ಕೊಟ್ಟಿದ್ದೀವಿ. ಆಯಿತು, ಕುಟುಂಬ ರಾಜಕಾರಣ ಅಂತ ಹೇಳ್ತೀರಪ್ಪ ನೀವು ಏಳೆಂಟು ಜನ, ಐದಾರು ಜನ ಅಷ್ಟೇ ನೀವು ಭಿನ್ನಮತಿಯರು. ಇವರು ಮೂಲ ಬಿಜೆಪಿ ಅಲ್ಲ, ಬಿಜೆಪಿಗೆ ಮೂಲ ಇವರು.
ಕಾಂಗ್ರೆಸ್ಸಿನ ವಿರುದ್ಧ ಹೋರಾಟ ಮಾಡ್ರಿ ಅಂದ್ರೆ ಯಡಿಯೂರಪ್ಪನ ವಿಜಯ ವಿರುದ್ಧ ಹೋರಾಟ ಮಾಡ್ತಿಲ್ಲ, ನೀವು ಬಿಜೆಪಿಗೆ ಮೂಲ. ಆಯ್ತು, ಸಿದ್ದೇಶ್ವರ ಸಂಸ್ಥೆ ಕಟ್ಟಿದ್ದು ನೀನಲ್ಲಪ್ಪ. ಆ ಸಿದ್ದೇಶ್ವರ ಎಂತ ಹೆಸರಿದೆ, ಆ ಸಂಸ್ಥೆಯಲ್ಲಿ ಬಂದು ಹೊಕ್ಕೊಂಡು ಇಡೀ ಸಂಸ್ಥೆ ಕಬ್ಜಾ ಮಾಡ್ಕೊಂಡು ಅದಕ್ಕೆ ನಿನ್ನ ಮಗನ ಕುಟುಂಬ ರಾಜಕಾರಣ ಅಂತ ಹೇಳ್ತೀಯಲ್ಲ, ಅದಕ್ಕೆ ನಿನ್ನ ಮಗನನ್ನ ಯಾಕಪ್ಪ ಡೈರೆಕ್ಟರ್ ಮಾಡ್ಕೊಂಡ್ ಮಾಡ್ಕೊಳ್ತದಿ? ಮತ್ತು ಸಿದ್ಧಿಸಿರಿ ಸೌಹಾರ್ದಕ್ಕೆ ನಿನ್ನ ಧರ್ಮಪತ್ನಿ ನಿನ್ನ ಮಗ ಬೇಕಾ? ಇದು ಕುಟುಂಬ ರಾಜಕಾರಣ ಅಲ್ವಾ? ಸರ್ಕಾರಿ ವೇದಿಕೆಗಳಲ್ಲಿ ನಿನ್ನ ಮಗ ಮಗನನ್ನ ವೈಭವೀಕರಿಸ್ತೀರಿ, ಇದು ಕುಟುಂಬ ರಾಜಕಾರಣ ಅಲ್ವಾ? ಉದ್ಘಾಟನೆ ಶಂಕುಸ್ಥಾಪನೆಗೆ ಹೋದ್ರೆ ನಿನ್ನ ಮಗನನ್ನ ವೈಭವೀಕರಿಸ್ತೀಯಲ್ಲಪ್ಪ. ಅಂದ್ರೆ ಮುಂದಿನ ಜನರೇಷನ್ ರಾಜಕಾರಣದಲ್ಲಿ ನನ್ನ ಮಗ ಅಂತೇಳಿ ಫಿಕ್ಸ್ ಮಾಡಕ್ ಹೊಂಟ್ರೆ ನೀವು ಯಡಿಯೂರಪ್ಪನವರ ಕುಟುಂಬಕ್ಕೆ ಮಾತಾಡೋ ಯಾವುದೇ ನೈತಿಕ ಹಕ್ಕಿಲ್ಲ. ನಾವು ಹೇಳಿದೀವಿ, ಹಿಂದಿನ ಹಿರಿಯರು ಕಟ್ಟಾಜಿ ಹೇಳಿದ್ರು, ಅನಂತ್ ಕುಮಾರ್, ನಾವು ಬಹಳಷ್ಟು ಜನ ಹಿರಿಯರು ನೆನಪು ಮಾಡ್ಕೊಂಡಿದ್ದೀವಿ ಅನೇಕ ಬಾರಿ. ಅವರ ಆಶೀರ್ವಾದ ಯಡಿಯೂರಪ್ಪ ಸಂಘಟನೆ ಮಾಡಿ ಪಾದಯಾತ್ರೆ, scooter, C K R four five ಇವೆಲ್ಲ ಹೋರಾಟ ಮಾಡಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ದು ಈ ರಾಜ್ಯದ ಕಾರ್ಯಕರ್ತರ ಮುಖಂಡರ ಸಹಕಾರದಿಂದ, ಎಲ್ಲ ಹಿರಿಯರ ಆಶೀರ್ವಾದದಿಂದ ಯಡಿಯೂರಪ್ಪ ಪಕ್ಷವನ್ನು ಕಟ್ಟಿರಂತ ಮರಿ ಜೈಲಿಗೆ ಹೋದ್ರು, ಸ್ವಾರ್ಥಕ್ಕೋಸ್ಕರ ಹೋಗಲಿಲ್ಲ. ಶಿಕಾರಿಪುರದಲ್ಲಿ ದಿವಂಗತ ವೆಂಕಟಪ್ಪನವರು ತಲೆ ಹೊಡೆದಾಗ ನೆಲಕ್ಕೆ ಬಿದ್ದಿದ್ರು, ಅವರ ತಲೆಯಲ್ಲಿ ರಕ್ತ ಸೋರ್ತದ್ದು. ಅವಾಗ ಎಲ್ಲಿದ್ದಪ್ಪ ನೀವೆಲ್ಲ? ಎಲ್ಲಿದ್ರೆ ಅವಾಗ? ಮೂಲ ಬಿಜೆಪಿ ಅಂತ ಹೇಳ್ತಿಲ್ಲ ನೀವು, ಬಿಜೆಪಿ ಮೂಲ. ಆ?